ಇವತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರ ತಾನು ಕುಣಿಲಿಕ್ಕೆ ಬಾರದೆ ನೆಲ ಡೊಂಕ್ ಅನ್ನುವಂಥ ರೀತಿಯಲ್ಲಿ ಸರ್ಕಾರದ ಸಚಿವ ಸಂಪುಟದ ಅನೇಕ ಸಚಿವರು ಮಾಡ್ತಾ ಇರುವುದನ್ನು ಇವತ್ತು ನಾವು ಖಂಡಿಸಬೇಕಾಗಿದೆ. ಅದಕ್ಕೆ ಉದಾಹರಣೆಯಾಗಿ ಇತ್ತೀಚೆಗೆ ಸನ್ಮಾನ್ಯ ಕಾರ್ಮಿಕ ಸಚಿವರಾದಂಥ ಶ್ರೀಯುತ ಸಂತೋಷ್ ಲಾಡ್ರವರು ಯಾವುದೋ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯದ ತಮ್ಮ ಸರ್ಕಾರ ಏನು ಮಾಡಿದೆ ಅನ್ನುವಂಥದ್ದನ್ನು ವಿವರಣೆಯನ್ನು ಕೊಡದೆ ಕೇಂದ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬಗ್ಗೆ ಅತ್ಯಂತ ಹಗುರವಾಗಿ ಮಾತನಾಡಿರುವಂಥದ್ದನ್ನು ನಾನು ಗಮನಿಸಿ ಇವತ್ತು ಸನ್ಮಾನ್ಯ ಸಂತೋಷ್ ಲಾಡ್ ಅವರಿಗೆ ಉತ್ತರ ಕೊಡಬೇಕು, ಪ್ರಶ್ನೆಯೂ ಕೇಳಬೇಕನ್ನುವಂಥ ಹಿನ್ನೆಲೆಯಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಇವತ್ತು ನಾವು ಆಯೋಜನೆ ಮಾಡಿದ್ದೀವಿ. ಮೊದಲನೇದಾಗಿ ಅವ್ರು ಕೇಳ್ತಾರೆ ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಪ್ರಧಾನಿ ನರೇಂದ್ರ ಮೋದಿಗಳು ಅವ್ರ ಡ್ರೆಸ್ ಬಗ್ಗೆ, ಅವ್ರ ದಾಡಿ ಬಗ್ಗೆ, ಅವರ ವಿದೇಶ ಪ್ರವಾಸದ ಬಗ್ಗೆ ಭಾಳ ಹಗುರವಾಗಿ ಮಾತನಾಡ್ತಾ ಮಾತನಾಡ್ತಾ ಅವ್ರು ಒಂದೇ ಬಾರಿನೂ ಮತ್ತು ಮೀಡಿಯಾದವ್ರನ್ನೂ ಟೀಕೆ ಮಾಡ್ತಾರೆ. ಮೀಡಿಯಾ ಸ್ನೇಹಿತರು ನೀವು ಕೂಡ ಒಂದೇ ಸೈಡ್ ಹೊಡಿತಾ ಇದ್ದೀರಿ, ನಮ್ದು ಯಾರೂ ಕೇಳ್ತಾ ಇಲ್ಲ, ಅವ್ರದ್ದೇ ಎಲ್ಲ ಬಣ್ಣ ಹಚ್ತಾ ಇದ್ದೀರಿ ಅಂಥೇಳಿ ಅದನ್ನು ಕೂಡ ಅಲ್ಲಿ ಟೀಕೆ ಮಾಡ್ತಾರೆ. ಅವರು ಒಂದೂ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿಲ್ಲ. ಅವರು ಎಲ್ಲ ರಾಜ್ಯಕ್ಕೆ ಬರಬೇಕು, ಎಲ್ಲ ಕಡೆ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಬೇಕು ಅಂಥೇಳಿ ಒತ್ತಾಯವನ್ನು ಕೂಡ ಮಾಡ್ತಾರೆ. ನಾನು ಮಾನ್ಯ ಸಂತೋಷ್ ಲಾಡ್ ಅವರಿಗೆ ಪ್ರಶ್ನೆಯನ್ನು ಕೇಳಲಿಕ್ಕೆ ಬಯಸ್ತೇನೆ. ತಮ್ಮದು ಕಾರ್ಮಿಕ ಇಲಾಖೆ ಇದೆ, ಯಾರು ಶ್ರಮ ಸಂಸ್ಕೃತಿಯನ್ನು ನಂಬಿ ಬದುಕ್ತಾ ಇರ್ತಕ್ಕಂಥ ಜನ ಇದ್ದಾರೆ, ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಕ್ಕಂಥ ಇಲಾಖೆ ನಿಮ್ಮದು. ಯಾವ ಕರೋನಾ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಯಾವ ರೀತಿ ಕಾರ್ಯವನ್ನು ಮಾಡಿತು, ಆಹಾರದ ಕಿಟ್ಗಳನ್ನು ನಾವು ಯಾವ ರೀತಿ ವಿತರಣೆ ಮಾಡಿದ್ವು ಅನ್ನುವಂಥದ್ದು ನಮ್ಮ ಗಮನಕ್ಕಿದೆ. ನೀವು ಬಂದ ಮೇಲೆ ನಿಮ್ಮ ಸಾಧನೆ ಏನು, ನೀವು ಅದನ್ನು ಹೇಳಬೇಕಾಗಿತ್ತು. ಅದನ್ನು ಹೊರತುಪಡಿಸಿ ಈ ರೀತಿ ಪ್ರಧಾನಿಯವರ ವಿರುದ್ಧ ಮಾತನಾಡೋದ್ರ ಮುಖಾಂತರ ನಾವೊಬ್ಬ ನಾಯಕರಾಗ್ತೀವಿ ಅನ್ನುವಂಥ ಒಂದು ಕಲ್ಪನೆ ಇಟ್ಕೊಂಡು ನೀವೇನು ಮಾಡ್ತಾ ಇದ್ದೀರಲ್ಲ, ಇದು ಸೂರ್ಯನಿಗೆ ಉಗಿದ್ರೆ ನಿಮ್ಮ ಮುಖಕ್ಕೆ ಸಿಡಿತದೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿಲ್ಲ ಅಂತ ಅನ್ನಿಸ್ತದೆ. ಹೀಗಾಗಿ ಇವತ್ತು ನಾನು ಸನ್ಮಾನ್ಯ ಸಂತೋಷ್ ಲಾಡ್ ಅವ್ರನ್ನ, ಕಾರ್ಮಿಕ ಸಚಿವರನ್ನ ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ ಮತ್ತು ದಾಖಲೆ ಸಹಿತ ನಾನು ಆ ವಿವರಗಳನ್ನು ಕೂಡ ಇಲ್ಲಿ ನಾನು ತಂದಿದ್ದೇನೆ. ಬೆಳಗಾವಿ ಜಿಲ್ಲೆ ಸುಮಾರು 3-3.5 ಲಕ್ಷ ರಿಜಿಸ್ಟರ್ಡ್ ಕಾರ್ಮಿಕರಿದ್ದಾರೆ ಜಿಲ್ಲೆಯೊಳಗೆ. ಈ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಕೇವಲ 50 ಬೆಡ್ನ ESI ಆಸ್ಪತ್ರೆ ಇತ್ತು. ಆ ಆಸ್ಪತ್ರೆ ಕೂಡ ತಿರುಚೂರ್ IIT ತಿರುಚೂರ್ನವ್ರು ಬಂದು ಇದು ಕಳಪೆ ಕಾಮಗಾರಿ ಆಗಿದೆ, ಇದು ಕಟ್ಟಡ ಸೋರ್ತಾ ಇದೆ, ಇದು ಬಳಸಲಿಕ್ಕೆ ಯೋಗ್ಯ ಆಗಿಲ್ಲ, ಇದನ್ನು ಡಿಮಾಲಿಷ್ ಮಾಡ್ಬೇಕಂತ ಹೇಳಿದರು. ನಾನು ಕೂಡ ರಾಜ್ಯಸಭಾ ಸದಸ್ಯನಾದ ನಂತರ ಮೊದಲನೇ ಬಾರಿಗೆ ಅಲ್ಲಿ ಹೋಗಿ ಭೇಟಿ ಕೊಟ್ಟೆ ಕರೋನಾ ಸಂದರ್ಭದಲ್ಲಿ. ನಾನು ಆವತ್ತು ಕರೋನಾ ಇತ್ತು, ಆದರೂ ಕೂಡ ಮಾಸ್ಕ್ ಹಾಕ್ಕೊಂಡು ಹೋಗಿ ಭೇಟಿ ಕೊಟ್ಟು ಆ ರಿಪೋರ್ಟನ್ನು ತಗೊಂಡು ನಾನು ಸಂಬಂಧಪಟ್ಟವ್ರಿಗೆಲ್ಲ ಬರೆದು ನಾನು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ 100 ಬೆಡ್ ಹಾಸ್ಪಿಟಲನ್ನು ನಾನು ಮಂಜೂರಿ ಮಾಡ್ಕೊಂಡ್ಬಂದೀವಿ ಇಲ್ಲಿಗೆ. ಆದರೆ ಇವತ್ತಿನವರೆಗೆ ಆ್ಯಸ್ ಆನ್ ಟುಡೇ ಆ ಪ್ರಮೈಸಸನ್ನು ಖಾಲಿ ಮಾಡಿ ಕಟ್ಟಡ ಕಟ್ಟಲಿಕ್ಕೆ ಇವತ್ತಿಗೂ ಅವಕಾಶ ಕೊಡ್ತಾ ಇಲ್ಲ. ಕಾರಣ ಏನು? ಯಾವ ಕಾರಣದಿಂದ ನೀವು ಆಸ್ಪತ್ರೆಯನ್ನು ತಡೆ ಹಿಡಿದಿರಿ ಅನ್ನುವಂಥದ್ದನ್ನು ಜಿಲ್ಲೆಯ ಜನರಿಗೆ ತಾವು ಉತ್ತರ ಕೊಡಬೇಕಾಗ್ತದೆ. ಅದಾದಮೇಲೆ ನಾನು ಭಾಳಷ್ಟು ವೈಯಕ್ತಿಕವಾಗಿ ಭೇಟಿಯಾಗುವಂಥ ಪ್ರಯತ್ನವನ್ನು ಕೂಡ ಮಾಡಿದೆ. ಅವರೇ ಉಡಾಫೆ ಉತ್ತರಗಳನ್ನು ಕೊಟ್ಟರು ಅವಾಗೂ ಕೂಡ. ಮತ್ತು ಇತ್ತೀಚೆಗೆ ನಾನು ಅಧಿಕಾರಿಗಳಿಗೆ ಭಾಳ ಹಠಕ್ಕೆ ಬಿದ್ದು ಅವ್ರನ್ನ ಒಂದು ಸಭೆ ಮಾಡಿ ಎರಡು ESIC ಮತ್ತು ESIS ಅಂದರೆ ಸ್ಟೇಟ್ ಮತ್ತು ಸೆಂಟ್ರಲ್ ಎರಡು ರೀಜನಲ್ ಡೈರೆಕ್ಟರ್ನ ನಾನು ಸಭೆ ಕರೆದು ಆ ಸಭೆಯಲ್ಲಿ ತೀರ್ಮಾನ ಮಾಡಿದ್ವಿ. ಇಲ್ಲ, ಒಂದು ಪ್ರೈವೇಟ್ ಬಂಗ್ಲೆಯನ್ನು ತೊಗೊಂಡು ಟೆಂಪ್ರರಿಯಾಗಿ ಅಲ್ಲಿ ನಡೆಸಬೇಕು ಮತ್ತು ಇರುವಂಥ ಸ್ಥಳವನ್ನು ಡಿಮಾಲಿಷ್ ಮಾಡಬೇಕಂತೇಳಿ. ಅದು ಪ್ರೊಸೀಡಿಂಗ್ಸು ಆಯಿತು. ಯಾವಾಗ ಕಟ್ಟಡ ಮಾಲೀಕ ಕೊಡಲಿಕ್ಕೆ ರೆಡಿಯಾದ, ಅನೇಕ ಕಾರಣಗಳನ್ನು ನೆಪಗಳನ್ನು ಒಡ್ಡಿ ಆ ಕಟ್ಟಡವನ್ನು ತೊಗೊಳ್ಳಿಲ್ಲ, ಬೇರೆ ಬೇರೆ ಕಾರಣ ಹೇಳಿ ಅವರು ಪಾಪ ಕಟ್ಟಡ ಮಾಲೀಕರು ವಾಪಸ್ ತೊಗೊಂಡ್ರು ಅದನ್ನು. ಅದಾದಮೇಲೆ ನಿರ್ಣಯ ಏನಾಯಿತು, ಇಲ್ಲ ಕಟ್ಟಡ ಸಿಗ್ತಾ ಇಲ್ಲ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಅದಕ್ಕೆ ಬಾಡಿಗೆ ಕೊಡೋಂಗಿಲ್ಲ, ಸ್ಟೇಟ್ದವರು ಬಾಡಿಗೆ ಕೊಡೋಂಗಿಲ್ಲ ಅಂತ ಹೇಳಿದರು. ಹೀಗಾಗಿ ಇರುವಂಥ ಸಿಬ್ಬಂದಿಯನ್ನು ಈ ಬೆಳಗಾವಿ ಜಿಲ್ಲೆಯ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ಸ್ಥಳಗಳಿಗೆ ನಿಯೋಜನೆ ಮಾಡಬೇಕು. ಅಲ್ಲಿಂದಲೇ ಅವರು ರೆಫರೆನ್ಸ್ ಮಾಡ್ತಾರೆ. ಯಾಕಂದರೆ ಅವರು ಯಾವ ಇಂಡೋರ್ ಪೇಷಂಟ್ ಇಲ್ಲೇ ಇಲ್ಲ, ಎಲ್ಲ OPD outdoor. ಹೀಗಾಗಿ OPDಯನ್ನು ರೆಕಮೆಂಡೇಷನ್ ಬೇರೆ ಕಡೆ ಮಾಡಬೇಕು. ಕಟ್ಟಡ ಆಗೋ ತನಕ 18 ತಿಂಗಳ ಗುತ್ತಿಗೆ ಆಧಾರ ಇದೆ, ಅದನ್ನು ಮಾಡಬೇಕಂತ ಹೇಳಿದರು. ಅದು ಆದೇಶವನ್ನು ಕೂಡ ನಿನ್ನೆ ಅವರು ತಕ್ಷಣ ರದ್ದು ಮಾಡಿ ಮತ್ತೆ ಆ್ಯಸ್ it is ಅದು ಇರಬೇಕು, ಮತ್ತು ಬಾಡಿಗೆ ಕಟ್ಟಡ ಹೋಗಬೇಕು ಅನ್ನುವಂಥ ಇದನ್ನು ಮಾಡ್ತಾಯಿದ್ದಾರೆ. ಅಂದ್ರೆ ಕಳೆದ 4 ವರ್ಷದಿಂದ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಸುಮಾರು 3.5-4 ಲಕ್ಷ ಜನ ಇನ್ಶೂರ್ಡ್ ಪರ್ಸನ್ ಏನದಾರ, ಕಾರ್ಮಿಕರದಾರ, ಕಾರ್ಮಿಕರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸಕ್ಕೆ ನೀವು ಎಳ್ಳು ನೀರು ಬಿಟ್ಟಿದ್ದೀರಿ, ಕಲ್ಲು ಹಾಕ್ತಾ ಇದ್ದೀರಿ. ಈಗ ನೀವು ನಿಮ್ಮ ಇಲಾಖೆಯಲ್ಲಿ ಏನು ಸಾಧನೆ ಆಗಿದೆ ಅನ್ನೋದನ್ನು ಹೇಳೋದನ್ನು ಬಿಟ್ಟು ನೇರವಾಗಿ ಪ್ರಧಾನಮಂತ್ರಿಗಳನ್ನು ಟೀಕೆ ಮಾಡೋದನ್ನೇ ಒಂದು ದೊಡ್ಡ ದೊಡ್ಡ ಸ್ಥಿತಿ ಅಂತ ತಿಳ್ಕೊಂಡು ತಾವೇನು ಮಾಡ್ತಾ ಇದ್ರಲ್ಲ, ಈ ನನ್ನ ಪ್ರಶ್ನೆಗಳಿಗೆ ತಾವು ಉತ್ತರ ಕೊಡಬೇಕಾಗ್ತದೆ. ಕೇಂದ್ರದಿಂದ ಮಂಜೂರಿಯಾಗಿರ್ತಕ್ಕಂಥ 100 ಬೆಡ್ ಹಾಸ್ಪಿಟಲ್ನ ಇಲ್ಲಿ ಬೆಳಗಾವಿಯಲ್ಲಿ ನಿರ್ಮಾಣ ಮಾಡಲಿಕ್ಕೆ ಯಾಕೆ ಕೊಡ್ತಾ ಇಲ್ಲ?
ಮತ್ತು ಇರುವಂಥ ಸ್ಥಳವನ್ನು ತೆರವು ಯಾಕೆ ಮಾಡ್ತಾ ಇಲ್ಲ? ನೀವೇ ಆದೇಶ ಮಾಡಿದಿರಿ, ನೀವೇ ಆದೇಶ ಮಾಡಿ ಮತ್ತು ಆ ಆದೇಶವನ್ನು ವಾಪಸ್ ಪಡಿತೀರಿ. ಯಾವ ಕಾರಣದಿಂದ ಪಡೆದಿರಿ, ಯಾವ ಹಿನ್ನೆಲೆಯಿಂದ ಪಡೆದಿರಿ? ನೀವು ಅಭಿವೃದ್ಧಿ ವಿರೋಧಿ ಇದ್ದೀರಿ, ಡೆವಲಪ್ಮೆಂಟ್ ವಿರೋಧ ಮಾಡ್ತಾ ಇದ್ದೀರಿ ಕಾಂಗ್ರೆಸ್ಸು. ಹೀಗಾಗಿ ಜಿಲ್ಲೆಯ ಜನರಿಗೆ ಇದು ಅನ್ಯಾಯ ಆಗ್ತದೆ. ನಾನು ತಮ್ಮ ಮೂಲಕ ಮಾನ್ಯ ಸಚಿವರಿಗೆ ಒತ್ತಾಯ ಮಾಡ್ತೇನೆ, ನಿಮ್ಗೆ ಯಾರು ಮಿಸ್ಗೈಡ್ ಮಾಡಿ ಇದ್ರ ಬಗ್ಗೆ ತಪ್ಪು ಕಲ್ಪನೆ ಕೊಟ್ಟಿದ್ರೆ ದಯವಿಟ್ಟು ವಾಪಸ್ ತಗೊಳ್ರಿ ತಮ್ಮ ಆದೇಶವನ್ನು. ಆದಷ್ಟು ಬೇಗ ಆ ಪ್ರಮೈಸಸ್ಸನ್ನು ಖಾಲಿ ಮಾಡಿ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸುಮಾರು 100-160 ಕೋಟಿ ರೂಪಾಯಿಯಷ್ಟು ಹಣ ಕೇಂದ್ರ ಸರ್ಕಾರ ಕೊಡುವಂಥ ಸಂದರ್ಭದಲ್ಲಿ ಅದರ ಸದ್ವಿನಿಯೋಗ ಆಗ್ಬೇಕನ್ನುವಂಥ ಆಗ್ರಹವನ್ನು ತಮ್ಮ ಮೂಲಕ ನಾನು ಮಾಡಲಿಕ್ಕೆ ಬಯಸ್ತೇನೆ.
ESI hospital ಇದೆ, ಒಂದು ಇಂಜೆಕ್ಷನು ಮಾಡೋದಿಲ್ಲ ಅಲ್ಲಿ, ಬರೀ ರೆಫರೆನ್ಸ್ ಹಾಸ್ಪಿಟಲ್ ಆಗಿದೆ ಅದು, ರೆಫರೆನ್ಸ್ ಹಾಸ್ಪಿಟಲ್ ಇದೆ ಅದು.
ಅಲ್ಲೇ ಅದನ್ನೇ ಹೇಳ್ತಲ್ಲ ನಾನು, ನೀವು ಅಲ್ಲ ಅದನ್ನು ಖಾಲಿನೂ ಮಾಡ್ಬೇಕಂತೇಳಿ ರೆಫರೆನ್ಸ್ ಮಾಡೋಕ್ಕೂ ಕುಂಡಾಕ ಅನುಕೂಲ ಇಲ್ಲ ಅಲ್ಲಿ. ಅಷ್ಟು ಕಟ್ಟಡ ಕಳಪೆ ಆಗಿದೆ. ಆ ಕಳಪೆ ಆದಂಥ ಕಟ್ಟಡದಲ್ಲೇ ಮುಂದುವರಿತು ಅಂತೇಳಿ ಕೆಲವು ಜನ ರಾಜಕಾರಣ ಮಾಡ್ತಾ ಇದ್ದಾರೆ. ಯಾಕೆ ರಾಜಕಾರಣ ಮಾಡ್ತಾ ಇದ್ದಾರೆ? ಡೆವಲಪ್ಮೆಂಟ್ ವಿರೋಧಿಗಳು ಹಂಗಾರ. ಕೇಂದ್ರದಿಂದ ಬಂದಂಥ ಯೋಜನೆಯನ್ನು ಇಲ್ಲಿ ಅನುಷ್ಠಾನ ಕೊಡಲಿಕ್ಕೆ ನೀವು ಬಿಡ್ತಾ ಇಲ್ಲ ಅಂತಂದ್ರೆ ನೀವು ಡೆವಲಪ್ಮೆಂಟ್ ವಿರೋಧಿಗಳಂತ ಹೇಳ್ಬೇಕಾಗ್ತದೆ. ನೀವು ಮೋದಿಯವರು ಟೀಕೆ ಮಾಡ್ತೀರಿ, ಏನು ನೈತಿಕತೆ ಇದೆ ನಿಮಗೆ? ಈ ಪ್ರಶ್ನೆಯನ್ನು ತಮ್ಮ ಮೂಲಕ ಸನ್ಮಾನ್ಯ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೇನೆ ಮತ್ತು ಜಿಲ್ಲೆಯ ಜನರ ಗಮನಕ್ಕೂ ನಾನು ತರಲಿಕ್ಕೆ ಬಯಸ್ತೇನೆ. ಒಬ್ಬ ರಾಜ್ಯಸಭಾ ಸಂಸದನಾಗಿ ಈ ಜಿಲ್ಲೆಗೆ ಹಲವಾರು ಯೋಜನೆಗಳನ್ನು ತರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಏನು ತೊಂದರೆಗಳಾಗ್ತಾ ಇದ್ದಾವೆ, ಬರುವಂಥ ದಿನಗಳಲ್ಲಿ ಇನ್ನೂ ಪಟ್ಟಿ ಇದೆ ನನ್ನ ಕಡೆ, ನಾನು ಒಂದೇ ಸಲ ಹೇಳೋದಿಲ್ಲ. ಇದು ಸರಿ ಹೋದರೆ ಮುಂದಿನ ಸರಿ ಹೋಗ್ತಾವೆ. ಇದೇ ರೀತಿ ನಾಟಕವನ್ನು ಇವ್ರು ಏನಾದರೂ ಮಾಡಿದರೆ ನಾನು ಜನರ ಬಳಿಗೆ ಹೋಗಲಿಕ್ಕೆ ಈ ವ್ಯವಸ್ಥೆಯನ್ನು ನಾನು ಮಾಡ್ಕೊಂಡಿದ್ದೀನಿ. ದಯವಿಟ್ಟು ತಾವು ಅದನ್ನು ಜನರಿಗೆ ಮುಟ್ಟಿಸ್ಬೇಕನ್ನುವಂಥ ವಿನಂತಿಯನ್ನು ತಮ್ಮೆಲ್ಲರಿಗೂ ನಾನು ಮಾಡಲಿಕ್ಕೆ ಬಯಸ್ತೇನೆ. ಕೇವಲ ESIC ಅಲ್ಲ, ಇನ್ನೂ ಹಲವಾರು ಯೋಜನೆಗಳು ಈ ರೀತಿ ಪೆಂಡಿಂಗ್ ಇಡ್ತಕ್ಕಂಥ, ಡೆವಲಪ್ಮೆಂಟ್ ವಿರೋಧ ಮಾಡ್ತಕ್ಕಂಥ, ಯಾರೋ ಹೆಸರು ತಗೊಳ್ತಾರಂತೇಳಿ ಅದಕ್ಕೆ ಅಡ್ಗಾಲ ಹಾಕ್ತಕ್ಕಂಥ ಕೆಲಸ ಕಾಂಗ್ರೆಸ್ಸಿನ ಅನೇಕ ಸಚಿವರಿಂದ ನಡೀತಾ ಇದೆ. ಬರುವಂಥ ದಿವಸಗಳಲ್ಲಿ ನಾನು ಇದನ್ನು ಬೆಳಕಿಗೆ ತರಬೇಕಾಗ್ತದೆ ಅನ್ನುವಂಥ ಮಾತನ್ನು ಕೂಡ ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಪ್ರಮುಖವಾಗಿ ಯಾವ ಯೋಜನೆಗಳಿಗೆ ಅಡ್ಡಗಾಲ ಆಗ್ತಿದೆ?
ಅಲ್ಲ, ಹೇಳ್ತೇನೆ ಅದನ್ನು ಹಂತ ಅಂತ ಹೇಳ್ತೀನಿ ನಾನು. ಒಂದೊಂದು ಒಂದೊಂದು ಎಕರೆ ಒಂದೇ ಸಲ ಎಲ್ಲ ಹೇಳೋದು ಬೇಡ. ಒಂದೇ ಬಾಣ ಎಲ್ಲ ಬಿಟ್ಟು ಅಂದ್ರೆ
ಒಂದೊಂದೊಂದಾಗಿ ಇಲ್ಲ, ಒಂದೊಂದೊಂದೊಂದು ಹೇಳೋದು ಬೇಡ. ಈಗ ಸದ್ಯಕ್ಕೆ ಈಗ ವಂದೇ ಭಾರತ್ ಎಲ್ಲಿಗೆ ಬಂತು ಅಂತ.
ಒಂದೇ.